ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾ ಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. YamakaBharatam ದ ಇಂದಿನ ಸಂಚಿಕೆಯಲ್ಲಿ ಮೂವತ್ತ ಏಳನೆಯ ಶ್ಲೋಕದ ಚಿಂತನೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ. ಸುರತರುಮಾಪಾಲಿಮತಾತ್ ಪ್ರಕಾಶಯನ್ ಶಕ್ತಿಮಾತ್ಮನಃ ಪಾಲಿಮತಾತ್ ಸುರವರವೀರೇಷು ದರಿ ಪ್ರಧಾನ ಜೀವೇಶ್ವರಃ ಪರೇಶು ದರಿ. ನರಕಾಸುರ ವಧ ಪ್ರಸಂಗ ಪ್ರಾರಂಭ ಆಯಿತು. ಇಂದ್ರಲೋಕಕ್ಕೆ ಆಹ್ವಾನ ಬಂತು. ಕೃಷ್ಣ ಸತ್ಯಭಾಮೆಯ ಜೊತೆಗೆ ವಿಹಾರಕ್ಕೂ ಹೊರಟ, ವಿಹಾರ ಮಾಡಿದ. ಇಷ್ಟೆಲ್ಲ ಹಿಂದಕ್ಕೆ ನಾವು ಕೇಳಿದ್ದೀವಿ. ನಂತರ ಅಲ್ಲಿ ಸತ್ಯಭಾಮೆಗೆ ಒಂದು ಆಸೆ ಬಂತು. ಆ ಆಸೆಗೋಸ್ಕರ ಒಂದು ದೊಡ್ಡ ಯುದ್ಧನೇ ನಡೆದು ಹೋಯಿತು ಅಂತ. ಆ ಯುದ್ಧದ ಬಗ್ಗೆ ಈಗ ವರ್ಣನೆ ಮಾಡ್ತಾ ಹೋಗ್ತಾರೆ. ಸುರತರುಂ, ಇವ್ರು ಹೋಗಿದ್ದಾರೆ. ಅಲ್ಲಿ ಕಲ್ಪವೃಕ್ಷ ಕಾಣ್ತಾ ಇದೆ. ಏನು ಕಲ್ಪವೃಕ್ಷ? ಅಲ್ಲಿರೋ ಕಲ್ಪವೃಕ್ಷ ಯಾವುದು? ಪಾರಿಜಾತ ವೃಕ್ಷ. ಅದೇ ನಿಜವಾಗಿ ದೇವತೆಗಳ ದೊಡ್ಡ ವೃಕ್ಷ ಅಲ್ಲಿ ಕಾಣ್ತಾ ಇರೋದು. ಈ ದೇವತೆಗಳಲ್ಲಿ ಒಂದು ವಿಶೇಷತೆ ಇದೆ. ಏನು? ತಮ್ಮ ಬಳಿ ಯಾವ ವಸ್ತುಗಳನ್ನು ಅವ್ರು ಇಟ್ಕೊಂತಾರಲ್ಲ, ಅದು ಎಲ್ಲ ಕಾಲದಲ್ಲೂ ಎಲ್ಲವನ್ನೂ ನೀಡುತ್ತೆ. ಪಾರಿಜಾತ ವೃಕ್ಷ ಅಂದರೆ ನಾವು ಈಗ ಭೂಲೋಕದಲ್ಲಿ ನೋಡೋ ಪಾರಿಜಾತ ವೃಕ್ಷ ಥರ ಅಲ್ಲ. ಆ ಪಾರಿಜಾತ ವೃಕ್ಷದಲ್ಲಿ, ಅದು ದೇವಲೋಕದಲ್ಲಿರೋದು, ಎಲ್ಲ ಫಲಗಳನ್ನು ಹೊಂದಿದೆ. ಅಲ್ಲಿ ಇಂಥ ಹೂವು ಸಿಗಲ್ಲ ಅಂತಿಲ್ಲ. ಜಗತ್ತಿನಲ್ಲಿರೋ ಹೂವೆಲ್ಲ ಆ ಪಾರಿಜಾತ ವೃಕ್ಷದಲ್ಲಿ ಸಿಗತ್ತೆ, ಪಾರಿಜಾತ ಹೂವು ಕೂಡ ಸಿಗತ್ತೆ. ಅದೇ ಅಲ್ಲ, ಅಷ್ಟೇ ಅಲ್ಲ, ಬಂಗಾರ ರತ್ನ ಖಚಿತವಾಗಿರುವಂಥದ್ದು ಆ ಪಾರಿಜಾತ ಹೂವುಗಳು, ಅದರಲ್ಲಿರುವಂಥ ಬೇರೆ ಬೇರೆ ಹೂವುಗಳು. ಒಂದು ವೃಕ್ಷದಲ್ಲಿ ಅಷ್ಟು ಸಂಪತ್ತು ಸಿಗತ್ತೆ. ಆ ವೃಕ್ಷ ಎಷ್ಟು ಫಲ ನೀಡುತ್ತೆ ಅಂದ್ರೆ ಒಂದು ಸಲ ಅದರ ದರ್ಶನ ಮಾಡಿದರೆ ಸಾಕಂತೆ, ಅದನ್ನು ಸ್ಮರಣೆ ಮಾಡಿದರೂ ಸಾಕಂತೆ, ಅಷ್ಟು ಫಲ ಅಂತೆ. ಇಷ್ಟು ವಿಶೇಷತೆಗಳನ್ನು ಹೊಂದಿರೋದು ಆ ಪಾರಿಜಾತ ವೃಕ್ಷ. ಭಾಗವತದಲ್ಲೆಲ್ಲ ವಿಸ್ತಾರವಾದ ವಿವರಣೆಯನ್ನು ಮಾಡ್ತಾರೆ, ಪಾರಿಜಾತ ವೃಕ್ಷ ಎಷ್ಟು ವಿಲಕ್ಷಣವಾಗಿರೋದು ಆ ಸ್ವರ್ಗಲೋಕದಲ್ಲಿರೋದು ಅಂತ. ಇಷ್ಟೆಲ್ಲ ನೋಡಿದ ಮೇಲೆ ಆಸೆ ಬರಲ್ವಾ? ಸಹಜವಾಗಿ ಸತ್ಯಭಾಮೆಗೆ ಆಸೆ ಬಂದಿದೆ. ಆಸೆ ಪಡೋದು ಸರಿನೇ, ಯಾಕೆಂದರೆ ಅಲ್ಲಿರಬಾರ್ದದು, ಸತ್ಯಭಾಮೆ ಕೈನಲ್ಲಿರಬೇಕದು. ಯಾಕೆಂದರೆ ಅನಂತ ವೈಭವದಿಂದ ಕೂಡಿರೋಳು ಸತ್ಯಭಾಮೆ, ಲಕ್ಷ್ಮೀ ಸ್ವರೂಪಳಾದ ಅವಳು. ಅನಂತ ವೈಭವ ಇರೋ ಪಾರಿಜಾತ ವೃಕ್ಷ ಅನಂತ ವೈಭವ ಇರೋ ಲಕ್ಷ್ಮಿಗೆ ಸೇರಬೇಕು. ಅಷ್ಟೇ ಅಲ್ಲ, ಆ ಪಾರಿಜಾತ ವೃಕ್ಷದ ಪುಣ್ಯ ಒಂದು ವೇಳೆ ಅದೇನಾದರೂ ಸತ್ಯಭಾಮೆ ಕೈಗೆ ಸೇರಿದ್ರೆ, ಲಕ್ಷ್ಮೀ ಕೈಗೆ ಸೇರತ್ತೆ ಅಂದರೆ ಅದು ದೊಡ್ಡ ವಿಷಯ. ಲಕ್ಷ್ಮೀ ಈ ಪಾರಿಜಾತ ವೃಕ್ಷದ ಥರ ನೂರಾರು ವೃಕ್ಷಗಳನ್ನು ತಾನೇ ಸೃಷ್ಟಿಸ್ಬೋದು. ಅಂಥ ಶಕ್ತಿ ಸಮಗ್ರ ಬ್ರಹ್ಮಾಂಡವನ್ನೇ ತನ್ನ ಅಭಿಮಾನಕ್ಕೆ ಒಳಗಾದ ಪ್ರಕೃತಿ ತತ್ವದಿಂದ ಸೃಷ್ಟಿ ಮಾಡೋ ಲಕ್ಷ್ಮಿಗೆ, ಆ ಸತ್ಯಭಾಮೆಗೆ ಈ ಯಾವ ವೃಕ್ಷ, ಇದು ಯಾವ ಲೆಕ್ಕ? ಆದರೂ ಅಲ್ಲಿ ಹೋಗಿ ಗಂಡನ ಹತ್ರ ಹೆಂಡತಿ ಕೇಳುವಂತೆ ಅಪೇಕ್ಷೆ ಪಟ್ಟಿದ್ದಾಳೆ, ಆ ಪಾರಿಜಾತ ವೃಕ್ಷ ನನಗೆ ಬೇಕು ಅಂತ. ಆಗ ಬಹಳ ಸ್ಫೂರ್ತಿಯಲ್ಲಿದ್ದ ಕೃಷ್ಣ, ಓ ಅವಶ್ಯವಾಗಿ ನಂದನವನದಲ್ಲಿರೋ ಈ ಪಾರಿಜಾತ ವೃಕ್ಷ ನಿನಗೆ ಕಿತ್ಕೊಡ್ತೀನಿ ಅಂತ ಕಿತ್ತು ಕೊಟ್ಟೇ ಬಿಟ್ಟ. ಅದೋ ಈ ದೇವತೆಗಳಿಗೋ ತುಂಬ ಪ್ರೀತಿ ಇಂದ್ರದೇವರಿಗೆ. ತಮ್ಮ ನಂದನವನದಲ್ಲಿ ಆ ಪಾರಿಜಾತ ವೃಕ್ಷವನ್ನ ಬೆಳೆಸಿರ್ತಾರೆ. ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತಂತೆ ಇಂದ್ರದೇವರಿಗೆ, ಪ್ರತಿಭಟನೆ ಮಾಡಿದಂತೆ, ಹೇಗೆ ನಾನು ಕೇಳ್ದೇನೆ ಕಿತ್ತಿದ್ರಿ, ಕಿತ್ಕೊಂಡು ಹಾಗೆ ತಗೊಂಡು ಹೋಗ್ಬಿಡ್ತೀರಾ ಭೂಲೋಕಕ್ಕೆ? ಇಲ್ಲ, ಯುದ್ಧಕ್ಕೆ ಬಂದ್ರಂತೆ. ಯಾರ್ಯಾರು ಯುದ್ಧಕ್ಕೆ ಬಂದರು? ಅಷ್ಟ ದಿಕ್ಪಾಲಕರು ಬಂದ್ರಂತೆ. ಇಂದ್ರದೇವರಿಂದ ಹಿಡಿದು ಯಮದೇವರು ಪ್ರತಿಯೊಬ್ಬರು ಯಾರ್ಯಾರು ದಿಕ್ಕುಗಳನ್ನು ಕಾಪಾಡ್ತಾರೆ ಎಲ್ಲರೂ ಯುದ್ಧಕ್ಕೆ ಬಂದಿದ್ದಾರೆ. ಶಿವನೂ ಬಂದ್ಬಿಟ್ನಂತೆ, ರುದ್ರದೇವರು ಅಲ್ಲಿ ಬಂದಿದ್ದಾರೆ. ಎಲ್ಲರನ್ನೂ ಸದೆ ಬಡದು ಆಚೆ ಹೋದ ಪರಮಾತ್ಮ. ಯಾಕೆಂದ್ರೆ ಪರಮಾತ್ಮನ ಮುಂದೆ ಯಾರು ಏನು ಯಾರೂ ಇಲ್ಲ. ಮುಂದಕ್ಕೆ ಮೂರು ಜಗತ್ತು ಬರಲಿ, ಯಾರೇ ಬರಲಿ, ಎಲ್ಲವೂ ಕೂಡ ತುಚ್ಛ, ಕ್ಷೀಣ, ಅವನಿಗೆ ಎಲ್ಲವೂ ಕೂಡ ಕಡಿಮೆನೆ ಅವನಿಗಿಂತ. ಈ ರೀತಿಯಲ್ಲಿ ಈ ಘಟನೆಯನ್ನ ಈ ಭಾಗದಲ್ಲಿ ವಿವರಿಸಿದ್ದಾರೆ.
ಇದೇ ಶ್ಲೋಕದಲ್ಲಿ ನೀವು ಗಮನಿಸಬೇಕಾಗಿದ್ದು ಸುರತರುಂ ಆಪಾಲಿಮತಾತ್ ಅಂತ ಒಂದು ಶಬ್ದವನ್ನು ಹಾಕಿದ್ದಾರೆ. ಇದು ಏನಿದು ಆಪಾಲಿಮತಾತ್ ಅಂತ ಮೊದಲು ಹೇಳ್ತಾರೆ, ಮುಂದೆ ಪಾಲಿಮತಾತ್ ಅಂತ ಹೇಳ್ತಾರೆ. ಇದೆಲ್ಲ ಶಬ್ದಗಳನ್ನು ಕೇಳಿರೋದೇ ಇಲ್ಲ. ಸಂಸ್ಕೃತ ಅಧ್ಯಯನ ಚೆನ್ನಾಗಿ ಮಾಡಿದವರು ಕೂಡ ಇಂಥ ಅಪೂರ್ವವಾದ ಶಬ್ದಗಳನ್ನು ಅವಶ್ಯವಾಗಿ ಕೇಳಿರೋದಿಲ್ಲ. ಏನಿದಕ್ಕೆಲ್ಲ ಅರ್ಥ ಅನ್ನೋದನ್ನು ಕ್ರಮವಾಗಿ ನೋಡ್ತಾ ಹೋಗೋಣ. ಇನ್ನೊಂದು ಶಬ್ದವನ್ನು ಕೂಡ ಬಳಸಿದ್ದಾರೆ, ಸುರವರ ವೀರೇಶು ದರಿ ಪರೇಶು ದರಿ ಅಂತ ಈ ಶಬ್ದಗಳನ್ನು ಪುನಃ ಮತ್ತೆ ಬಳಸಿರೋದಿದೆ. ಇಲ್ಲಿ ದರಿ ಅನ್ನೋ ಶಬ್ದ ಬಿಡಿಸ್ಕೊಳ್ಬೇಕು ಒಂದು ಕಡೆ. ದರಿ ಅಂದರೆ ದರ ಅಂದರೆ ಶಂಖ, ಶಂಖವನ್ನು ಹಿಡಿದಿರೋನು ದರಿ ಅಂತ ಅನ್ನಿಸ್ಕೊಳ್ತಾನೆ. ದರಿ ಅಂದ್ರೆ ಏನೋ ದರಿದ್ರ ಅಂತ ಅರ್ಥ ಅಲ್ಲ, ಆ ದರಿದ್ರ ಅದು ಬೇರೆ, ದರಿ ಅನ್ನೋದು. ಇಲ್ಲಿ ದರಿ ಅಂತ ದೀರ್ಘ, ಇದಕ್ಕೆ ಶಂಖ ಅಂತ ಅರ್ಥ. ಶಂಖವನ್ನ ಹಿಡಿದವನಿಗೆ ದರಿ ಅಂತ ಕರೀತಾರೆ. ಪ್ರಧಾನ ಜೀವೇಶ್ವರ ಪರೇಶು ದರಿ. ಭಗವಂತ ಯಾರು ಶಂಖವನ್ನು ಹಿಡಿದಿದ್ದಾನೆ ಅವನು ಪ್ರಧಾನ ಜೀವ, ಇಬ್ಬರಿಗೂ ಒಡೆಯ. ಪ್ರಧಾನ ಅಂದರೆ ಪ್ರಕೃತಿ ತತ್ವ, ಅಂದರೆ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿಗೂ ಒಡೆಯ ಅವನೇ. ಹಾಗೆ ಜೀವ, ಜೀವ ಅಂದರೆ ಇಡೀ ಜೀವರ ಗುಂಪು, ಬ್ರಹ್ಮದೇವರನ್ನು ಹಿಡಿದು ಒಂದು ಹುಲ್ಲು ಜೀವ ಅಲ್ಲಿಯವರೆಗೆ ಎಲ್ಲರನ್ನು ಜೀವ ಅಂತ ಕರಿತೀವಿ. ಅಂಥ ಜೀವರಿಗೆ ಒಡೆಯ ಪರಮಾತ್ಮ. ಅಂದರೆ ಇದರಿಂದ ಚರಾಚರ ಸಮಸ್ತ ಪ್ರಪಂಚಕ್ಕೆ ದೇವರು ಒಡೆಯ. ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚ ಅಕ್ಷರ ಏವಚ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳುವಂತೆ ಕ್ಷರಾಕ್ಷರ ಪುರುಷರಿಗೆ, ಲಕ್ಷ್ಮೀದೇವಿಗೆ, ಹಾಗೆ ಬ್ರಹ್ಮಾದಿ ದೇವತೆಗಳಿಗೆ, ಅವರಿಂದ ಹಿಡಿದು ಮನುಷ್ಯರವರೆಗೆ ಎಲ್ಲರಿಗೂ ಒಡೆಯ ಅನ್ನೋ ಅರ್ಥವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ ಆಚಾರ್ಯರು. ಇಂಥ ಕೃಷ್ಣ ಏನ್ ಮಾಡ್ದ? ಸುರವರ ವೀರೇಶು, ದೇವತಾ ಶ್ರೇಷ್ಠರು ಯಾರ್ಯಾರಿದ್ದಾರೆ, ಸುರವರರು ದೇವತೆಗಳಲ್ಲಿ ಶ್ರೇಷ್ಠರು, ಅವರಲ್ಲಿ ಅತ್ಯಂತ ವೀರರು, ಅವರೆಲ್ಲ ಯುದ್ಧಕ್ಕೆ ಬಂದಿದ್ದಾರೆ. ಬಂದಾಗ ಆತ್ಮನ ಶಕ್ತಿಂ ಪ್ರಕಾಶ, ತನ್ನ ಶಕ್ತಿ ಏನು ಅಂತ ತೋರಿಸೇ ಬಿಟ್ಟ ಪರಮಾತ್ಮ. ವಸ್ತುತಃ ಅವನ ಶಕ್ತಿ ಪೂರ್ಣ ಏನು ತೋರಿಸಲಿಲ್ಲ, ತೋರಿಸಿ ತುಂಬ ಅಲ್ಪ. ಕೃಷ್ಣ ಅಂದರೆ ನಾವು ಮನಸ್ಸಿಗೇನು ತಗೊಂಡ್ಬರ್ಬೇಕು ಅಂದರೆ, ಭಗವಂತ ಮೂಲ ರೂಪದಲ್ಲಿ ಏನಿದಾನಲ್ಲ ಆ ಮೂಲ ರೂಪದ ಒಂದು ಕೂದಲಿನ ಅವತಾರ ಅಷ್ಟೆ ಕೃಷ್ಣಾವತಾರ ಅಂದರೆ. ವಸ್ತುತಃ ಭಗವಂತನ ಕೂದಲಿಗೂ ಅವನ ಕೈಗೆ ತಲೆಗೆ ಯಾವುದಕ್ಕೂ ಭೇದ ಇಲ್ಲ, ಎಲ್ಲದಕ್ಕೂ ಒಂದೇ ಥರದ ಶಕ್ತಿ. ಆದರೂ ಅರ್ಥ ಮಾಡ್ಕೊಳ್ಬೇಕಾದ್ರೆ ಕೃಷ್ಣ ಅಂದರೆ ಒಂದು ಕೂದಲಿನ ಅವತಾರ, ಒಂದು ಕೂದಲು ಅವತಾರ ಮಾಡಿದ್ದಂತಷ್ಟೆ. ಇಂಥ ಕೃಷ್ಣನಿಗೆ ಇಷ್ಟು ಶಕ್ತಿ ಅಂದರೆ ದೇವರ ಶಕ್ತಿ ಇನ್ನೆಷ್ಟು ಇರಬಹುದು, ಕಲ್ಪನೆಗೂ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಕೃಷ್ಣ ತಾನು ತನ್ನ ಶಕ್ತಿ ತುಂಬ ಕಡಿಮೆ ಅಂದರೆ ಕಡಿಮೆ, ಅದನ್ನು ತುಂಬ ಕಡಿಮೆನೆ, ಅಂಥ ಕಡಿಮೆ ಸಾಮರ್ಥ್ಯವನ್ನು ತೋರಿಸಿದ್ದಕ್ಕೆ ಆಗಲಿಲ್ಲ, ಎಲ್ಲರೂ ಸೋತ್ ಹೋದರು. ಪಾಲಿಮತಾತ್ ಅಂತ ಹೇಳ್ತಾರೆ. ಪಾಲಿಮತಾತ್ ಅಂದರೆ ಈ ಶಬ್ದಕ್ಕೆ ಇಂದ್ರಾದಿ ದಿಕ್ಪಾಲಕರು ಏನಿದ್ದಾರೆ ಅವರ ಎಲ್ಲ ಅಭಿಪ್ರಾಯವನ್ನ ನಾಶಪಡಿಸ್ದ. ಅಂದ್ರೆ ಇಂದ್ರದೇವರಿಗೆ ಏನಿತ್ತು, ನನಗೆ ಈ ವೃಕ್ಷ ಸೇರಬೇಕು, ಇದನ್ನು ತಗೊಂಡು ಹೋಗಬಾರ್ದು, ಇದನ್ನು ಇಲ್ಲೇ ಬಿಟ್ಟು ಹೋಗಬೇಕು ಅಂತಿತ್ತು ಇಂದ್ರದೇವರಿಗೆ. ಆದರೆ ಇಂದ್ರದೇವರ ಆ ಅಭಿಪ್ರಾಯವನ್ನ ಸೀಳು ಹಾಕದ. ಸತ್ಯಭಾಮಾದೇವಿ ಕಿತ್ತು ಕೊಟ್ಟೇ ಬಿಟ್ಟ. ಆಲಿಮತಾತ್ ಯಾಕಿದನ್ನೆಲ್ಲ ಮಾಡ್ದ? ಪತ್ನಿಗೆ ಅಭಿಮತ. ಆದ್ರಿಂದ ಹೆಂಡತಿ ಹೇಳಿಬಿಟ್ರೆ ಮುಗಿದೋಯ್ತು, ಯಾರು ಬೇಕಾದ್ರೂ ಬರಲಿ, ಎಲ್ಲರನ್ನು ಧಿಕ್ಕರಿಸಿ ಗಂಡ ಕೆಲಸ ಮಾಡ್ತಾನೆ. ಹೀಗಾಯ್ತು ಕಥೆ ಅಲ್ವಾ ಅಂದ್ರೆ ನೋಡಿ, ಕೇಳಿದ್ದು ಲಕ್ಷ್ಮೀದೇವಿ, ಸಕಲ ಜಗತ್ತಿಗೆ ಒಡತಿ, ಎಲ್ಲರೂ ಅವಳ ಅಧೀನ. ಅಂಥ ಲಕ್ಷ್ಮೀದೇವಿ ಕೇಳಿದ್ದು, ಕೊಟ್ಟಿದ್ದು ಸಕಲ ಜಗತ್ತಿನ ಸಾರ್ವಭೌಮ ಪರಮಾತ್ಮ ಕೃಷ್ಣ. ಈ ಇಂದ್ರಾದಿಗಳೆಲ್ಲ ಯಾವ ಲೆಕ್ಕ, ಎಲ್ಲರೂ ಇವ್ರ ಮಾತನ್ನ ಕೇಳಿಕೊಂಡು ಇವ್ರು ಕೊಟ್ಟಿದ್ದನ್ನೇ ಅನುಭವಿಸ್ತಾ ಇರೋರು ಎಲ್ಲರೂ. ಎಲ್ಲ ಪದವಿಗಳು, ಎಲ್ಲ ವೈಭೋಗಗಳು ಎಲ್ಲ ಇವರಿಂದಲೇ ಸಿಕ್ಕಿದ್ದು. ಇದು ಹೇಗಾಯ್ತು ಅಂದರೆ, ಮಕ್ಕಳಿಗೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ ತಂದೆ ತಾಯಿ, ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ ಮಕ್ಕಳಿಗೆ. ಏನು ಬೇಕು ನಿನ್ನ ಜೀವನದಲ್ಲಿ ಎಲ್ಲ ವ್ಯವಸ್ಥೆ, ನಿನಗೆ ಆಸ್ತಿ ಬೇಕಾ ಆಸ್ತಿ, ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು. ಆಮೇಲೆ ತಂದೆ ತಾಯಿ ಸ್ವಲ್ಪ ಅಪೇಕ್ಷೆ ಪಟ್ಟರೆ ನಂಗೆ ಕೊಡಪ್ಪ ಇದು ಅಂದರೆ ಕೊಡದೇ ಇದ್ರೆ ಮಕ್ಕಳು ಯುದ್ಧಕ್ಕೆ ಬಂದರೆ ಅವಾಗ ಏನು ಮಾಡ್ತಾರೆ ಗೊತ್ತಾಯಿತು, ನನ್ನ ಮಕ್ಕಳಿಂದ ನನ್ನ ಮೊಮ್ಮಕ್ಕಳಿಂದ ನಾನು ಹೇಗೆ ಕಸ್ದುಕೊಳ್ಬೇಕು ಅಂತ ನನಗೆ ಗೊತ್ತು, ಯಾಕಂದರೆ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ನೀವೆಲ್ಲ, ನಾನಾದ್ಮೇಲೆ ನೀವೆಲ್ಲ ಬಂದಿದ್ದು ನನಗೆ ಗೊತ್ತು ಅಂತ ಮಾಡ್ತಾರಲ್ಲ. ಹಾಗೆ ಈ ಕೃಷ್ಣ ಮತ್ತು ಸತ್ಯಭಾಮೆ ಎಲ್ಲ ತಮ್ಮಿಂದಲೇ ಇಡೀ ಜಗತ್ತಿಗೆ ಒಳ್ಳೆಯದಾಗಿದ್ದು. ಈಗ ದೇವರು ಕೊಡಬೇಕು ಅಂತ ಹಿಂದೂ ಮುಂದೆ ನೋಡ್ತಾ ಇದ್ದಾರೆ. ಒಂದು ಪಾರಿಜಾತ ವೃಕ್ಷ ಅಷ್ಟೇ ಕೇಳಿದ್ದು, ಏನು ಇಂದ್ರಲೋಕ ಆಧಿಪತ್ಯ ಕೇಳಿದ್ರ? ಇಲ್ಲ. ಅದರೊಂದು ಪಾರಿಜಾತ ವೃಕ್ಷ ಕೊಡಲಿಕ್ಕೆ ಇವ್ರಿಗೊಂಥರ ಹಿಂಸೆ. ಅವರಿಂದೆಲ್ಲ ಸಿಕ್ಕಿದ್ದು ಇವ್ರಿಗೆ, ಅವ್ರಿಗೆ ವಾಪಸ್ ಚೂರು ಒಂದು ಕೊಡಿ ಅಂದರೆ ಕೊಡ್ತಾ ಇಲ್ಲ. ಅದಕ್ಕೆ ಬಿಡ್ತಾರ? ಯುದ್ಧಕ್ಕೆ ಬಂದವ್ರನ್ನೆಲ್ಲ ಸೋಲಿಸಿ ತಮ್ಮ ಸಾಮರ್ಥ್ಯ ತೋರಿಸಿ ಆಟದಂತೆ ಚಿಕ್ಕ ಮಕ್ಕಳ ಜೊತೆಗೆ ದೊಡ್ಡವರು ಆಟ ಆಡ್ತಾರೆ. ಆಟ ಆಡೋದೇನು ಫೈಟಿಂಗ್, ಜೊತೆಗೆ ಯುದ್ಧ ಮಾಡ್ಲಿಕ್ಕೆ ಬಂದರು ಅಂತ ಅನ್ಕೊಳ್ಳಿ. ಚಿಕ್ಕ ಮಗು ಗೊತ್ತು, ಆ ಶಕ್ತಿ ಮೀರಿ ಹೊಡಿಲಿ ಏನು ಹೊಡಿಲಿ ಏನು ತೊಂದರೆ, ಸುಮ್ಮನೆ ಅದ್ರ ಜೊತೆಗೆ ಮಾಡಿ ಅದನ್ನು ಕೊನೆಗೆ ಹಿಡಿದುಕೊಂಡ್ಬಿಡ್ತಾರೆ ಅಷ್ಟೇ. ಆ ರೀತಿ ಕೃಷ್ಣ ಪರಮಾತ್ಮನು ಕೂಡ ತಾನು ಇಂದ್ರಾದಿ ದೇವತೆಗಳನ್ನು ಎಲ್ಲರನ್ನು ಸೋಲಿಸಿದಾನೆ. ಅದರಿಂದ ಹೆಂಡತಿ ಮಾತನ್ನ ಕೇಳಿ ಗಂಡ ಕೃಷ್ಣ ಒಂದು ಪಾರಿಜಾತ ವೃಕ್ಷ ತೆಗೆದುಕೊಟ್ಟ. ಆ ಭಾಗವನ್ನು ಇಲ್ಲಿ ವಿವರಿಸಿದ್ದಾರೆ. ತಾತ್ಪರ್ಯ ನಿರ್ಣಯದಲ್ಲೂ ಕೂಡ ಇದರ ಬಗ್ಗೆ ವಿವರಣೆ ಇದೆ. ಖಗೇಶ್ವರಂ ತಚ್ಚ ನಿಶಮ್ಯ ಶಚ್ಯಾ ಪ್ರಚೋದಿತೋ ವಾಸವ ಆಗಮತ್ ಸುರೈಹಿ. ಅಲ್ಲೇನಾಯ್ತು ಅಂದ್ರೆ ಆಶ್ಚರ್ಯ, ತಾತ್ಪರ್ಯದಲ್ಲಿ ಚೆನ್ನಾಗಿ ಹೇಳ್ತಾರೆ. ಈ ಕಡೆ ಸತ್ಯಭಾಮೆ ಹೇಳ್ಕಳಿಸಲು, ಕೃಷ್ಣ ನನಗಿದ್ ಬೇಕು ಪಾರಿಜಾತ ವೃಕ್ಷ, ಸರಿ ಕಿತ್ಕೊಂತೀನಿ ಅಂತ ಕಿತ್ಬಿಟ್ಟು ಕೊಟ್ಟ. ಅಷ್ಟೊತ್ತಿಗೆ ಅಲ್ಲಿ ಕಂಪ್ಲೇಂಟ್ ಮಾಡಿದ್ಯಾರು? ಇಂದ್ರದೇವರ ಹೆಂಡತಿ ಕಂಪ್ಲೇಂಟ್ ಮಾಡಿದ್ರು. ಇಲ್ಲಿ ಸ್ತ್ರೀಯರಿಗೆ ಜಗಳ, ಸತ್ಯಭಾಮೆ ಹೇಳಿ ಕೃಷ್ಣ ಹೊರಟ, ಆ ಕಡೆ ಶಚೀದೇವಿ ಹೇಳಿದ್ದಕ್ಕೆ ಇಂದ್ರದೇವರು ಓಡ್ ಬರ್ತಾರೆ ದೇವತೆಗಳ ಜೊತೆ. ಅಸುರಾವೇಶ ಬಂದ್ಬಿಡ್ತಾನ ತಕ್ಷಣ, ಏ ನನ್ನ ಪಾರಿಜಾತ ವೃಕ್ಷ ಇದು, ನನ್ನ ಲೋಕದಲ್ಲಿರ್ಬೇಕು, ಇದು ಯಾರು ಕಿತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಕರೆದಿದ್ದು ಇವರೇ ಸನ್ಮಾನ ಮಾಡಲಿಕ್ಕೆ ದೇವಲೋಕಕ್ಕೆ. ಆಮೇಲೆ ಇವರೇ ಜಗಳಾಡಿದ್ದು, ಯಾಕೆಂದ್ರೆ ಇನ್ನೊಬ್ರು ಸ್ವತ್ತು ಇವರು ಹೊತ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಮ ಸ್ವತ್ತು ಇವ್ರು ಯಾರು ಹೊತ್ಕೊಂಡು ಹೋಗ್ಲಿಕ್ಕೆ ಅಂತ ಇವರಿಗೆ ಕೋಪ.
ಅಲ್ಲಿ ಶಚೀದೇವಿ ಹೆಂಡತಿ ಮಾತನ್ನು ಕೇಳ್ಕೊಂಡು ಇಂದ್ರ ಬಂದ, ಇಲ್ಲಿ ಹೆಂಡತಿ ಮಾತನ್ನು ಕೇಳ್ಕೊಂಡು ಕೃಷ್ಣ ಹೊರಟ. ಸರಿ ಹೋಯ್ತು. ಇಬ್ರು ಸ್ತ್ರೀಯರ ಮಾತನ್ನು ಕೇಳ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಬಲಪ್ರಕಾಶಾಯ ಸಮುದ್ಯತಾನ್ ಸುರಾನ್. ಬಲಪ್ರಕಾಶಾಯ, ಎಲ್ಲ ಬಂದಿದ್ದಾರೆ ಸುರರು, ತನ್ನ ಬಲ ತೋರಿಸ್ಬೇಕು ಅಂತ. ಸುರೈರ್ವೃತೋ ದೇವಪತಿ ಕ್ಷಮಾಪಯನ್. ಕೊನೆಗೆ ಸೋತು ಬಿಟ್ರು, ಕ್ಷಮಾಪಣೆಯೂ ಕೂಡ ಕೇಳಿದ್ರಂತೆ ಇಂದ್ರಾದಿ ದೇವತೆಗಳು. ಕ್ಷಮಿಸು ದೇವರೇ, ನನಗೆ ತಿಳಿಲಿಲ್ಲ, ತಪ್ಪಾಯಿತು, ನಿನ್ನ ಸ್ವರೂಪ ನನಗೆ ಗೊತ್ತಾಗ್ಲಿಲ್ಲ, ನೀನು ಸಾಮಾನ್ಯ ಕೃಷ್ಣ ಅನ್ಕೊಂಬಿಟ್ಟೆ ಅಂತ. ಅದು ಹಾಗೆ ಅಸು ತಮ್ಮದು ಅಂತ ಬಂದಾಗ ಯಾರನ್ನೂ ನೋಡಲ್ವಂತೆ. ಅವನು ಎಂಥ ದೊಡ್ಡವನಾಗಿರಲಿ ಅವನ ಮೇಲೆ ಯುದ್ಧಕ್ಕೆ ಹೋಗ್ಬಿಡ್ತಾರೆ. ಯಾಕಂದ್ರೆ ನನ್ನ ವಸ್ತುವನ್ನ ಅಪಹರಿಸ್ಕೊಂಡು ಹೋಗ್ತಾ ಇದ್ದಾರೆ, ಇವ್ರು ಯಾರು ನನ್ನ ವಸ್ತುನ ತಗೊಂಡು ಹೋಗ್ಲಿಕ್ಕೆ ಅಂತ. ಆ ನಿಟ್ಟಿನಲ್ಲಿ ಇಂದ್ರಾದಿ ದೇವತೆಗಳಿಗೆಲ್ಲ ಇದ್ದ ಅಭಿಮಾನ, ನಂದು ಅಂತ ಏನಿತ್ತು ಆ ಅಭಿಮಾನವನ್ನು ಕಿತ್ತಾಕಿದ್ರು ಇವರು. ಯಾರು? ಕೃಷ್ಣ ಮತ್ತೆ ಸತ್ಯಭಾಮೆ ಜೊತೆಗೂಡಿ ಅದನ್ನು ಕಿತ್ತಾಕಿದ್ದಾರೆ. ಎಂದಿಗೂ ಕೂಡ ಮಮತೆ ಯಾವತ್ತೂ ಕೂಡ ಇರಬಾರ್ದು. ಅದು ದೇವಲೋಕದಲ್ಲಿರಲಿ ಮೋಕ್ಷದಲ್ಲೇ ಇರಲಿ, ಎಲ್ಲ ದೇವರಿಗೆ ಅಧೀನ, ದೇವರಿಗೆ ಸೇರಿದ್ದು ಅನ್ನೋ ಭಾವನೆ. ಈಶಾವಾಸ್ಯಮಿದಂ ಸರ್ವಂ, ಬರೀ ಸಂಸಾರದಲ್ಲ, ದೇವತಾ ಲೋಕದಲ್ಲೂ ಕೂಡ ಹಾಗೆ, ಸ್ವರ್ಗಲೋಕದಲ್ಲಿ, ಸತ್ಯಲೋಕದಲ್ಲಿ, ಮೋಕ್ಷದಲ್ಲೂ ಕೂಡ ಈ ರೀತಿ ಯಾವುದು ನಮ್ಮ ಅಧೀನ ಅಲ್ಲ, ಅದೆಲ್ಲ ದೇವರಿಗೆ ಸಂಬಂಧಪಟ್ಟಿದ್ದು ಅನ್ನುವ ಭಾವನೆ ಇರಬೇಕು. ಈ ಸಂದರ್ಭದಲ್ಲಿ ವಿವರಣೆ ಮಾಡ್ತಾ ಪಾಲಿಮತಾತ್ ಅಂತ ಬಂತು. ಅಲ್ಲಿ ಪಾಲಿ ಅಂದ್ರೆ ಪಾಲಿ ಭಾಷೆ ಅಲ್ಲ, ಪಾಲಿ ಅಂದ್ರೆ ಪಾಲನೆ ಮಾಡೋರ್ಗೆ ಪಾಲಿ ಅಂತ ಕರೀತಾರೆ. ಯಾರು ಪಾಲನೆ ಮಾಡೋರು? ದಿಗ್ದೇವತೆಗಳು, ಎಲ್ಲ ದಿಕ್ಕುಗಳಲ್ಲಿದ್ದು ಕಾಪಾಡೋರು, ಅವ್ರಿಗೆ ಪಾಲಿ ಅಂತ ಕರೀತಾರೆ. ಆ ಪಾಲನೆ ಮಾಡುವಂಥ ಪಾಲಿಗಳನ್ನು ಹೊಂದಿರೋರು ಯಾರು ಅಂದ್ರೆ ಇಂದ್ರ. ಆ ಇಂದ್ರ ದೇವರಿಗೆ ಮತ, ಪಾಲಿ ಮತ ಅಂದ್ರೆ ಇಂದ್ರದೇವರು ಯಾವ ಅಭಿಪ್ರಾಯವನ್ನ ಮತ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾರೋ ಅಭಿಪ್ರಾಯವನ್ನ ಅದನ್ನ ಅತ್ ತಿಂದು ಹಾಕ್ಬಿಡ್ತಾನೆ, ಅಂದ್ರೆ ನಾಶ ಮಾಡ್ತಾನೆ ಅಂತ. ಪಾಲಿ ಮತ ಅತ್ ಅಂತ ಮೂರು ರೀತಿ ಬಿಡಿಸ್ಕೊಂಡು ಅದಕ್ಕೆ ಅರ್ಥೈಸಬೇಕು. ಇನ್ನು ಕೃಷ್ಣನನ್ನ ಗೆದ್ದು ನನ್ನ ಶಚೀದೇವಿಯ ಇಚ್ಛೆಯನ್ನ ಪೂರೈಸ್ತೀನಿ ಅಂತ ಅವನಿಗೆ ಅಭಿಪ್ರಾಯ ಇತ್ತಂತೆ. ಅಷ್ಟೇ ಇತ್ತು. ಏನಂದ್ರೆ ಹೆಂಡತಿ ಮಾತನ್ನು ಕೇಳಿ ಓಡೋಗಿ ಬಂದು ಓಡಿ ಬಂದು ನನ್ನ ಹೆಂಡತಿ ಮಾತನ್ನು ಪೂರೈಸ್ತೀನಿ ಅಂತ ಬಲವತ್ತಾದ ಇಚ್ಛೆ ಇತ್ತು. ಅದನ್ನ ಸರಿಯಾಗಿ ಕಟ್ ಮಾಡಿದ. ಅಂದ್ರೆ ಯಾರ ಮಾತಿಗೆ ನಾವು ಶರಣಾಗತರಾಗಿ ಮುಂದೆ ಹೋಗಿ ಕೆಲಸ ಆಗದೇ ಇರೋ ಪರಿಸ್ಥಿತಿ ಬರುತ್ತೆ ಹಲವು ಬಾರಿ. ಗುರುಗಳು ಹೇಳಿರ್ತಾರೆ, ಅಥವಾ ತಂದೆ ತಾಯಿ ಹೇಳಿರ್ತಾರೆ, ಹೆಂಡತಿ ಹೇಳಿರ್ತಾಳೆ, ಅಂಥ ಮಾತನ್ನ ನಡೆಸಲಿಕ್ಕಾಗಲ್ಲ. ಯಜಮಾನ ಯಾರಿರ್ತಾನೆ ಮನೆಯಲ್ಲಿ ಅವನಿಗಾಗೋದಿಲ್ಲ. ಆದರೆ ಇದು ಯಾವ ಥರನೂ ಆಗಬಾರ್ದು. ಯಾರಿಗೆ ನಾವು ಮಾತನ್ನು ಕೊಟ್ಟಿರ್ತೀವೋ ಆ ಮಾತನ್ನು ಪೂರ್ತಿಯಾಗಿ ನಾವು ಸಾಧನೆ ಮಾಡಬೇಕು. ಈ ರೀತಿ ಆಗಬೇಕು ಅಂದರೆ YamakaBharatam ದ ಶ್ಲೋಕವನ್ನು ಪಾರಾಯಣ ಮಾಡಲೇಬೇಕು. YamakaBharatam ದ ಈ ಶ್ಲೋಕದ ಫಲಶ್ರುತಿ ಏನು? ನೀವೊಂದು ಅನ್ಕೊಂಡಿರ್ತೀರಿ, ಯಾರೋ ಪ್ರೇರಣೆ ಮಾಡಿ ನೀವು ಅವ್ರಿಗೆ ಮಾತು ಕೊಟ್ಟಿರ್ತೀರಿ, ನಾನು ಇದನ್ನು ಮಾಡಿಕೊಡ್ತೀನಿ ಅಂತ.
ಅದಕ್ಕೆ ಅನೇಕ ವಿಘ್ನಗಳು ಬರುತ್ತೆ ಅಂತ ಇಟ್ಕೊಳ್ಳಿ. ಆ ವಿಘ್ನ ಎಲ್ಲ ಪರಿಹಾರ ಆಗಿ ಕೊನೆಗೆ ನಿಮ್ಮ ಗುರಿಯನ್ನು ನೀವು ತಲುಪ್ತೀರಿ, ಅವ್ರಿಗೆ ಆ ಕೆಲಸವನ್ನು ಮಾಡಿಕೊಡ್ತೀರಿ. ಅಂದರೆ ಮಾತು ಕೊಟ್ಟ ಮೇಲೆ ತಪ್ಪಬಾರದು. ಆದರೆ ತಪ್ಪಿತಸ್ಥರಾಗ್ಲಿಕ್ಕೆ ಅವಕಾಶ ಇದೆ. ಯಾಕೆ ವಿಘ್ನಗಳು ಬಂದಾಗ ಏನು ಮಾಡ್ಲಿಕ್ಕೆ ಸಾಧ್ಯ? ಒಬ್ಬ ಮನುಷ್ಯ ಮಿತಿಮೀರಿ ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ಆದರೆ ಇದು ಯಾವುದೇ ಥರ ಆಗೋದಿಲ್ಲ. ವಿಘ್ನ ಬರದೆ ಅಥವಾ ಬಂದರೂ ಅದು ಪರಿಹಾರ ಆಗಿ ನೀವೇನು ಅನ್ಕೊಂಡಿರ್ತೀರೋ ಆ ರೀತಿ ಸಿದ್ಧಿ ಆಗಬೇಕು ಅಂದರೆ ಇಂತಹ ಯಮಕ ಭಾರತದ ಈ ಶ್ಲೋಕವನ್ನು ಪುನಃ ಪುನಃ ಪಾರಾಯಣ ಮಾಡಬೇಕು. ಹೀಗೆ ಹೇಳ್ತಾ ನರಹರಿ ತೀರ್ಥರ ಟೀಕೆಗೆ ಹೋಗೋಣ. ಅಮರೋತ್ತಮ ವೀರೇಶು ನಿಜಾಂ ಶಕ್ತಿಂ ಪ್ರಕಾಶಯನ್ ಸತ್ಯಭಾಮಾಮತಾತ್ ಶಂಖಪಾಣಿ ಪ್ರಾಪ ಸುರಾಂಘ್ರಿಪಂ. ಸತ್ಯಭಾಮೆಯ ಮನಸ್ಸಿನಲ್ಲಿತ್ತು ನನಗದು ಬೇಕು, ಆ ಸರಿ, ಸುರಾಂಘ್ರಿಪ ಸುರವೃಕ್ಷ, ಅದನ್ನ ಶಂಖಪಾಣಿ ಕೃಷ್ಣ ಹೊಂದಿದ. ಲೋಕಾನಾಂ ಪಾಲಕ ಏತು ತದ್ವಾನ್ ಪಾಲಿ ಶಚೀಪತಿ. ಪಾಲಕರನ್ನು ಹೊಂದಿರೋನ್ಗೆ ಪಾಲಿ ಅಂತ ಕರೀತಾರೆ. ಹಾಗಾದ್ರೆ ಪಾಲರು ಅಂದ್ರೆ ಪಾಲಕರು, ಪಾಲಕರನ್ನು ಹೊಂದಿದವನಿಗೆ ಪಾಲಿ ಅಂದ್ರೆ ಇಂದ್ರದೇವ. ಅಧ್ಯಾದತ್ತನ್ಮತಂ ಕೃಷ್ಣ ಜಿತ್ವಾ ತಾನ್ ಸುರಪುಂಗವಾನ್ ಪ್ರಧಾನಸ್ಯ ಚ ಜೀವಾನಾಂ ಈಶ್ವರ ಪರಬಾಣಭಿತ್ ಅಂತ ಇನ್ನೊಬ್ಬರಿಗೆ ಬಾಣವನ್ನು ಪ್ರಯೋಗ ಮಾಡಿ ಆ ಬಾಣದಿಂದ ಸೀಳಿ ಎಲ್ಲವನ್ನು ತಾನು ಜೀವಾನಾಂ ಈಶ್ವರ ಎಲ್ಲರಿಗೂ ಒಡೆಯ ಅಂತ ಪ್ರಕಟ ಪಡಿಸಿದ್ದಾನೆ. ಪ್ರಧಾನ ಜೀವ ಬ್ರಹ್ಮಾದ್ಯಾಹ ತೇಷಾಮೀಶೋಥವಾ ಭವೇತ್. ಅಥವಾ ಪ್ರಧಾನ ಜೀವೇಶ್ವರ ಅನ್ನೋ ಶಬ್ದಕ್ಕೆ ಇನ್ನೊಂದು ಅರ್ಥವನ್ನು ಹೇಳ್ತಾರೆ. ಪ್ರಧಾನ ಜೀವರು ಅಂದರೆ ಬ್ರಹ್ಮಾದಿ ದೇವತೆಗಳು, ಆ ಬ್ರಹ್ಮಾದಿ ದೇವತೆಗಳಿಗೆ ಒಡೆಯ ಭಗವಂತ ಅಂತ ಇದೊಂದು ಅರ್ಥವೂ ಕೂಡ ನರಹರಿ ತೀರ್ಥರ ಟೀಕೆಯಲ್ಲಿ ಗಮನಿಸ್ಬೋದು. ಹೀಗೆ ಅನೇಕ ಅರ್ಥಗಳನ್ನು ಈ ಶ್ಲೋಕಕ್ಕೂ ವಿವರಣೆ ಮಾಡಿದ್ದಾರೆ. ಅದರಲ್ಲಿ ಮತ್ತೊಂದು ತಾತ್ಪರ್ಯದ ಮಾತನ್ನು ಉಲ್ಲೇಖ ಮಾಡ್ತಾ, ತದೈವಾ ಗುರುಮುನಯಸ್ತೇನ ನುನ್ನಾ ಬದರಿಯಾಸ್ತೆ ಸರ್ವಜೇವಾಶು ಕೃಷ್ಣಂ ಯಜಾವಿರೇ ಭೂಮವಧಾಯ ನತ್ವಾ ಸ್ತುತ್ವಾ ಸ್ತೋತ್ರೈರ್ವೈದಿಕೈಸ್ತಾಂತ್ರಿಕೈಶ್ಚ. ಅಲ್ಲೆಲ್ಲ ಸ್ತೋತ್ರ ಮಾಡಿದರು. ನರಕಾಸುರ ವಧೆ ಆದಮೇಲೆ ವೈದಿಕ ಸ್ತೋತ್ರ ಮತ್ತು ತಂತ್ರಗ್ರಂಥಗಳಲ್ಲಿ ಬಂದ ಸ್ತೋತ್ರ ಎಲ್ಲ ಮಾಡಿದರು ಅನ್ನೋ ವಿವರಣೆ ಎಲ್ಲ ಬಂತು. ಅಲ್ಲೇ ಸೃಜಂತಮಸ್ತ್ರಾಣ್ಯರಿಣಾನಿಕೃತ ಸ್ಕಂಧಂ ಮೃತ್ಯೋರರ್ಪಯಾಮಾಸ ಶೀಘ್ರಂ, ಅಲ್ಲೆಲ್ಲ ನರಕಾಸುರ ವಧ ಪ್ರಸಂಗವನ್ನೆಲ್ಲ ವರ್ಣಿಸ್ತಾ ಬಂದರು. ಅದಾದ ಮೇಲೆ ಈ ಶ್ಲೋಕದಲ್ಲಿ ವಿವರಿಸ್ತಾ ಅಲ್ಲಿ ಅಸುರಾವೇಶ ಆಗಿತ್ತು ಆ ಇಂದ್ರಾದಿ ದೇವತೆಗಳಿಗೆ ಅನ್ನೋ ವಿಷಯವನ್ನು ಹೇಳ್ತಾರೆ. ಮತ್ತೆ ಆಳಿಮತ ಅನ್ನೋದಕ್ಕೆ ಆಲಿ ಅಂತಂದ್ರೆ ಸತ್ಯಭಾಮಾದೇವಿ ಅಂತ ಹೇಗರ್ಥ ಅನ್ನೋದನ್ನು ಇಲ್ಲಿ ಬಿಡಿಸಿದ್ದಾರೆ. ಆಲಿ ಅಂದ್ರೆ ಸ್ನೇಹಿತೆ ಅಂತೆ. ಅದು ಹೆಂಡತಿಯನ್ನು ಸ್ನೇಹಿತೆ ರೀತಿಯಲ್ಲಿ ವರ್ತಿಸ್ತಾರೆ. ಯಾಕೆಂದ್ರೆ ಸ್ನೇಹಿತೆ ಹೇಗೆ ಒಳ್ಳೆ ಸಲಹೆಗಳನ್ನು ಕೊಡ್ತಾಳೋ ಆ ರೀತಿ ಹೆಂಡತಿಯು ಕೂಡ ನಂತರ ಎಲ್ಲ ಪಾತ್ರವನ್ನು, ಸ್ನೇಹಿತೆಯ ಪಾತ್ರ, ಹಾಗೆ ತಾಯಿಯ ಪಾತ್ರ, ತಾಯಿಯ ಪಾತ್ರ ಅಂದ್ರೆ ಅಭಿಪ್ರಾಯ ಎಲ್ಲ ತರಹದ ಒಳ್ಳೆ ಗುಣಗಳನ್ನು ಹೊಂದಿರಬೇಕು ಅಂತ. ಅಂಥ ಸ್ತ್ರೀ ಅದು ಸತ್ಯಭಾಮೆ. ಅವಳ ಅಭಿಪ್ರಾಯಕ್ಕನುಗುಣವಾಗಿ ಅಲ್ಲಿ ಹೋದರು. ಈ ಕೃಷ್ಣ ದೇವ ತಾನು ಹೋಗಿದ್ದಾನೆ. ಹೋಗಿ ತಾನು ಇಂದ್ರಾದಿಗಳ ಗರ್ವವನ್ನು ಭಂಗ ಮಾಡಿ ತಾನು ವಾಪಸ್ ಕಳಿಸಿದಾನನ್ನೋ ವಿಷಯವನ್ನು ತಾತ್ಪರ್ಯದಲ್ಲಿ ಬಂದ ಕ್ರಮದಲ್ಲಿ ನೋಡಬೇಕು ಅಂತ. ಇನ್ನು ಪ್ರಧಾನ ಅನ್ನೋ ಶಬ್ದಕ್ಕೆ ಪ್ರಧಾನ ಜೀವೇಶ್ವರ ಅಂತ ಬಂದಿತ್ತು. ಆ ಪ್ರಧಾನ ಶಬ್ದಕ್ಕೆ ಜಡ ಅಂತನೂ ಅರ್ಥ ಇದೆ. ಅಷ್ಟೇ ಅಲ್ಲ, ಪ್ರಧಾನರು ಅನ್ನೋ ಅರ್ಥವೂ ಕೂಡ ಇದೆ. ಇನ್ನು ಪಾಳಿ ಮತ ತನ್ನಲ್ಲಿ ಪಾಲಿ ಪಾಳಿ ಅಂತ ಲ ಮತ್ತೆ ಳ ಎರಡನ್ನೂ ಕೂಡ ತಗೊಳ್ಳೋದಿದೆ. ಹೀಗೆ ಈ YamakaBharatam ಶ್ಲೋಕದಿಂದ ಇಂತಹ ಅಪೂರ್ವವಾದ ಫಲವನ್ನು ಪಡಿಬಹುದು ಅಂತ ತಿಳಿಸ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.